ಸೆಕೆಂಡ್ ಹಾಫ್ ಎಲ್ಲ ನಾವೆಲ್ಲ ಹುಬ್ಳಿ.
ನಾವೆಲ್ಲ ಉತ್ತರ ಕರ್ನಾಟಕ.
ಹುಬ್ಳಿ, ಹುಬ್ಳಿ.
ಗದಗ್, ಹುಬ್ಳಿ.
ಗದಗ, ಗಜೇಂದ್ರಗಢ. ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಮೂವಿ, ಪ್ರತಿಯೊಬ್ರು ನೋಡ್ಬೇಕು.
ಫ್ಯಾಮಿಲಿ ಸಿನಿಮಾ. ಬಹಳ ದಿನದ ಮೇಲೆ ಈ ತರ ಸಿನಿಮಾ ಬಂದಿದೆ.
ಎಲ್ಲ ಫ್ಯಾಮಿಲಿ ಕೂತು ನೋಡ್ಬೋದು, ಚಿಕ್ಕವರಾಗ್ಲಿ ದೊಡ್ಡವರಾಗ್ಲಿ, ಅಜ್ಜ ಅಮ್ಮ ಎಲ್ಲರೂ ಕೂಡ.
ಯಾವಾಗ್ಲೂ ಬರೀ ಯಾವುದೇ ತರದ ಏನು ಬೇಜಾರಾಗಲ್ಲ.
full family ಫ್ಯಾಮಿಲಿ.
Second half ನಿಮ್ಗೆ
ಮಕ್ಕಳು ಕರ್ಕೊಂಡು ನೋಡೋಕ ಸಿನಿಮಾ ಬೆಸ್ಟ್ ಸಿನಿಮಾ.
ಈಗಿನ ಟೈಮ್ ಈಗ ಮಕ್ಕಳು ಕರ್ಕೊಂಡು ನೋಡುವಂತ ಸಿನಿಮಾನೇ ಬರ್ತಿಲ್ಲ. ಅದರಲ್ಲಿ ಈ ಸಿನಿಮಾ ಸೂಪರ್ ಡೂಪರ್.
ಆಕ್ಚುಲಿ ಯಾರು ಪೆಟ್ ಲವರ್ ಇರಲ್ಲ, ಈ ಫಿಲ್ಮ್ ನೋಡೋರು ಪೆಟ್ ಲವರ್ ಆಗ್ತಾರೆ actually. ಆ ತರ ಸಿನಿಮಾ ಇದೆ.
ಏನ್ ಇಷ್ಟ ಆಯ್ತು ಮೇಡಮ್? ಕಾಮಿಡಿನ, ಎಮೋಷನ್?
ಕಾಮಿಡಿ, ಉತ್ತರ ಕನ್ನಡ, ಅವರಿಬ್ಬರು ಫ್ರೆಂಡ್ಶಿಪ್.
ಫ್ರೆಂಡ್ಶಿಪ್ ಮತ್ತೆ ಹಣಕ್ಕೆ ಬೆಲೆ ಕೊಡ್ಲಾರ್ದ ಮನುಷ್ಯತ್ವಕ್ಕೆ ಬೆಲೆ ಕೊಟ್ಟಿದಾರಲ್ಲ, ಅದು ಇಷ್ಟ ಆಯ್ತು.
ಅವರಿಬ್ಬರು ಫ್ರೆಂಡ್ಶಿಪ್ಪು, ಆಮೇಲೆ ವ್ಯಾಲ್ಯೂ ಆಫ್ ಪೆಟ್ ಎಲ್ಲ ಗೊತ್ತಾಗುತ್ತೆ. ತುಂಬಾ ಚೆನ್ನಾಗಿದೆ. ಪ್ರತಿಯೊಬ್ಬರು ನೋಡ್ಬೇಕಾದ ಮೂವಿ ಪಪ್ಪಿ. ಸಿ ಪಪ್ಪಿ ಅನ್, ಪಪ್ಪಿ ಅನ್ ಅನ್ನ ಪಪ್ಪಿ ಇಲ್ಲ ನೀ ಅನ್ನ. ಹಾ, ಇವಳಿಗೆ ಪಪ್ಪಿ. ಹಾ, ಪಪ್ಪಿ ಅನ್.
ಪಪ್ಪಿ.
ಎಲ್ಲರೂ ನೋಡ್ರಿ ಪಪ್ಪಿ ಅಂತ.
ನನಗೆ ಡಾಗ್ಸ್ ಅಂದ್ರೆ I show more affection and love to dogs. ಯಾರು ತೋರ್ಸಂಗಿಲ್ಲ, ಅವರು ಪಕ್ಕ ಮಾಡ್ತಾರ. ಯಾರ್ಯಾರು ಡಾಗ್ ಲವರ್ಸ್ ಅದಾರ, ನಾನು ರೆಕಮೆಂಡ್ ಮಾಡ್ತೀನಿ, ನೋಡ್ರಿ, ಜಗ್ಗ ಚಲೋ ಐತಿ. ಇದು ಅದ್ರ ಬೇಬಿ.
ಅದು ಒರಿಜಿನಲ್ ಪಪ್ಪಿ ಬೇಬಿನ ಇದು?
ನೋಡ್ಬೋದು. ಅವ್ರು ಮಾತಾಡಿರೋ ಲ್ಯಾಂಗ್ವೇಜ್ ತುಂಬ ಚೆನ್ನಾಗಿದೆ. ಹುಡುಗರು ತುಂಬ ಎಮೋಷನ್ ಆಗು ಇದೆ. ಎಲ್ಲರೂ ಬಂದು ನೋಡ್ಬೋದು.
ಬೆಸ್ಟ್ ಸಮ್ಮರ್ ಸ್ಪೆಂಡ್ ಮಾಡಲಿಕ್ಕೆ one of the best reason. ಥಿಯೇಟ್ರಿಗೆ ಬಂದು ಕನ್ನಡ ಸಿನಿಮಾನ ನೋಡಿ. ಒಳ್ಳೆ ಸಿನಿಮಾ ಬಂದಿದೆ, ವಿತ್ ಫ್ಯಾಮಿಲಿ ಬಂದು.